ಹಲೋ ಸ್ನೇಹಿತರೆ, ಇವತ್ತಿನ ದಿವಸ ನಾನು ಈ ದರ್ಬಿ ಅನ್ನುವಂತಹ ಹೊಲಿಗೆ ಯಂತ್ರಕ್ಕೆ ಬಹಳ ಸುಲಭವಾಗಿ ಈ ಒಂದು ನಾವಲ್ಟಿ ಅನ್ನುವಂತಹ ಸ್ವಾಯಿಂಗ್ ಮಿಷನ್ ಮೋಟಾರ್ ಹಾಗೂ ವಿತ್ ರೆಗ್ಯುಲೇಟರ್ ಅನ್ನ ಯಾವ ರೀತಿಯಾಗಿ ಅಳವಡಿಸಬಹುದು ಹಾಗೂ ನಿಮ್ಮ ಕೆಲಸವನ್ನ ಯಾವ ರೀತಿಯಾಗಿ ಸುಲಭ ಮಾಡ್ಕೋಬಹುದು ಅನ್ನುವಂತಹ ಒಂದು ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ನೋಡಬಹುದು, ಇದು ಒಂದು ಸಣ್ಣದಾದಂತಹ ಒಂದು ಮೋಟಾರನ್ನೇ ಇಟ್ಟಿರ್ತಾರೆ. ಈಗ ಈ ಮೋಟಾರ್ ಹಾಗೂ ಮಿಷನ್ನಿಗೆ ಆ ಒಂದು ಕೊಂಡಿಯಾಗಿ ಕೆಲಸ ಮಾಡುವಂತಹ ಒಂದು ಬೆಲ್ಟ್ ಅನ್ನು ಸಹಿತ ಇಲ್ಲಿ ಇಟ್ಟಿರುವಂತದ್ದನ್ನು ನಾವು ಕಾಣ್ತೇವೆ. ಈ ಮೋಟಾರನ್ನ ಟೈಟ್ ಮಾಡಲು ಒಂದು ನಟ್ ಹಾಗೂ ಒಂದು ವೈಸರ್ ಅನ್ನು ಸಹಿತ ಇಲ್ಲಿ ಇಟ್ಟಿರ್ತಾರೆ. ಇದಲ್ಲದೆ ಈ ಮಿಷನ್ಗೆ ಚಾಲ್ ಚಾಲನೆ ಕೊಡುವಂತಹ ಒಂದು ಪೆಡಲ್ ಅನ್ನು ಸಹಿತ ಇಟ್ಟಿರ್ತಾರ. ನಾವು ಇದನ್ನ ಕನೆಕ್ಟ್ ಮಾಡಿದ ಮೇಲೆ ವೈರ್ನ ಜೋಡಿಸಿದ ನಂತರ ಇದನ್ನ ತುಳಿದ ಹಾಗೆಲ್ಲ ಈ ಮೋಟಾರ್ ರನ್ ಆಗ್ತದೆ ಅಂತೇಳಿ ಹೇಳ್ಬೋದು. ಬನ್ನಿ, ಈಗ ಈ ಒಂದು ಮೋಟಾರನ್ನ ಯಾವ ರೀತಿಯಾಗಿ ನಾವು ಕೂಡಿಸ್ಬೋದು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ಮೊದಲಿಗೆ ಈ ಒಂದು ಮೋಟಾರನ್ನ ನೀವು ತೋಳಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಈ ಒಂದು ಬೆಲ್ಟನ್ನು ನೀವು ತೆಗಿಬೇಕಾಗ್ತದೆ. ಹಳೆಯ ಬೆಲ್ಟನ್ನು ನೀವು ಮೊದಲಿಗೆ ತೆಗಿಬೇಕು. ಇದನ್ನು ಲೂಸ್ ಮಾಡಿಕೊಂಡು ಇದನ್ನು ನಿಧಾನವಾಗಿ ನೀವು ತೆಗೆದು ಸೈಡ್ನಲ್ಲಿ ಇಡಿ. ಈ ಬೆಲ್ಟನ್ನು ನೀವು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಇಲ್ಲಿ ಆ ಮೊದಲನೇ ಬೆಲ್ಟನ್ನು ನಾವು ಎಲ್ಲಿ ಹಾಕ್ತಿದ್ವೋ ಅಲ್ಲಿ ಈ ಒಂದು ಬೆಲ್ಟ್ ಕೂತ್ಕೋಬೇಕು. ಇದಾದ ನಂತರ ಮೋಟರನ್ನು ನಿಮ್ಮ ಕೈಗೆ ತಗೊಳ್ಳಿ ತೆಗೆದುಕೊಳ್ಳಿ. ಇದೆಲ್ಲ ಆಲ್ರೆಡಿ ಫಿಟ್ಟೆಡ್ ಇರ್ತದೆ. ಒಂದೊಂದು ಮೋಟರ್ಗಳಿಗೆ ಇವನ್ನ ಮೊದಲಿಗೆ ಬಿಗದಿರೋದಲ್ಲ, ಇದು ಸಪ್ರೇಟಾಗಿ ಸಿಗುತ್ತೆ. ಆದರೆ ಅದನ್ನ ನೆಟ್ ನಂತರ ನಾವು ಈ ನಟ್ಟುಗಳನ್ನ ಹಾಕೊಂಡು ಟೈಟ್ ಮಾಡಿಕೊಂಡು ಸಿದ್ಧಪಡಿಸ್ಕೋಬೇಕಾದಂತಹ ಪ್ರಮೇಯಗಳು ಒದಗಿ ಬರ್ತವೆ. ಆದರೆ ಇದರಲ್ಲಿ ಎಲ್ಲ ಆಲ್ರೆಡಿ ನಾವೆಲ್ಟಿ ಅನ್ನುವಂತಹ ಒಂದು ಕಂಪ್ನಿಯವರು ಇದನ್ನೆಲ್ಲ ಸಿದ್ಧ ಮಾಡಿನೇ ನಿಮ್ಗೆ ಕೊಟ್ಟಿರ್ತಾರೆ. ಅದನ್ನು ನೀವು ಎಲ್ಲಿ ಬಿಗಿಬೇಕು ಅನ್ನೋ, ಎಲ್ಲಿ ಆ ಒಂದು ಟೈಟ್ ಮಾಡಬೇಕು ಅನ್ನುವಂಥದ್ದನ್ನು, ನಟ್ಟನ್ನು ಹಾಕಬೇಕು ಅನ್ನೋದನ್ನು ನಾನಿಲ್ಲಿ ಹೇಳಿ ತೋರಿಸ್ತಾ ಇದ್ದೀನಿ.
ಸ್ನೇಹಿತರೆ, ಇಲ್ಲಿ ಆ ಮಿಷನ್ ಯಂತ್ರದ ಗಾಲಿ ಏನಿರ್ತದೆ, ಸಣ್ಣ ಗಾಲಿ, ಅದರ ಕೆಳಗಡೆನೆ ಒಂದು ರಂಧ್ರ ಇರುತ್ತೆ. ಅಲ್ಲಿ ಈ ಒಂದು ಮೋಟರನ್ನು ಕುಂದಿಸುವಂಥ ಸ್ಥಳ ಆಗಿರ್ತದೆ. ಈ ಮೋಟಾರ್ನ ಭಾಗ ಹೊರಭಾಗಕ್ಕೆ ಇರಬೇಕಾಗಿರ್ತದೆ. ಇದನ್ನು ಒಳಗೆ ಮಾಡಿ ಈ ರೀತಿಯಾಗಿ ಮಾಡಬಾರ್ದು. ಈ ರೀತಿಯಾಗಿ ಹೊರಗೆ ಮುಖ ಮಾಡಿ ನಾವು ಅದನ್ನು ಬಿಗಿದುಕೊಳ್ಬೇಕಾಗ್ತದೆ. ನಾವಿಲ್ಲಿ ಬೆಲ್ಟನ್ನು ಇದಕ್ಕೆ ಮೊದಲಿಗೆ ಕೂತ್ ಕೂಡಿಸ್ಕೊಳ್ಳಿ. ಇಲ್ಲಿ ನಟ್ಟನ್ನು ನೀವು ಹಾಕಬೇಕಾಗ್ತದೆ. ನಟ್ಟಿಗೆ ವಾಷರನ್ನು ಹಾಕ್ಕೊಳ್ಳಿ. ಆನಂತರ ಈ ಒಂದು ನಟ್ಟನ್ನು ಇಲ್ಲಿ ಟೈಟ್ ಮಾಡ್ಕೊಳ್ಳಿ. ಈ ಒಂದು ನಟ್ಟು ಹನ್ನೊಂದು ನಂಬರ್ ನಟ್ಟಾಗಿರೋದ್ರಿಂದ ಹನ್ನೊಂದು ನಂಬರ್ನೇ ಸ್ಪಾನರ್ ತಗೊಂಡು ನೀವು ಇದನ್ನು ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ. ಮೊದಲಿಗೆ ಸ್ವಲ್ಪ ಲೂಸ್ ಇದ್ದಾಗನೇ ಈ ಬೆಲ್ಟನ್ನು ಸರಿಪಡಿಸ್ಕೊಳ್ಳಿ. ಇದಕ್ಕೆ ಮತ್ತೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ನಿಮ್ಮ ಎಡಗೈಯಿಂದ ಇದನ್ನು ಪ್ರೆಸ್ ಮಾಡಿ ನಂತರ ಈ ನಟ್ಟನ್ನು ನೀವು ಟೈಟ್ ಮಾಡ್ಕೊಳ್ಳಿ. ಈ ನಟ್ಟು ಟೈಟಾಗಿ ಕೂತ್ಕೋಬೇಕು, ಇಲ್ಲ ಅಂದ್ರೆ ಮತ್ತೆ ಬೆಲ್ಟ್ ಲೂಸ್ ಆದರೆ ಹೊಲಿಗೆಗಳು ಸರಿಯಾಗಿ ಬೀಳಲ್ಲ. ಓಕೆ ಸ್ನೇಹಿತರೆ, ಈಗ ನಿಮ್ಮ ದರ್ಬಿ ಹೊಲಿಗೆ ಯಂತ್ರ ಟೈಟ್ ಆಗಿದೆ. ಈಗ ಇದು ಯಾವ ರೀತಿಯಾಗಿ ರನ್ ಆಗುತ್ತೆ ಅನ್ನುವಂಥದ್ದನ್ನು ನಾನು ನಿಮ್ಗೆ ರನ್ ಮಾಡಿ ತೋರಿಸ್ತಾ ಇದ್ದೇನೆ. ಈ ಮೋಟಾರ್ ರನ್ ಆಗಬೇಕಾದ್ರೆ ಮೊದಲಿಗೆ ಪವರ್ ಸಪ್ಲೈಯನ್ನು ನಾವು ಕೊಡಬೇಕಾಗ್ತದೆ. ಅದಕ್ಕೆ ಇಲ್ಲಿರುವಂತಹ ಈ ಪಿನ್ಗಳನ್ನು ಮೊದಲಿಗೆ ನಮ್ಮ ಪೆಡಲ್ನಲ್ಲಿರುವಂತಹ ಒಂದು ವೈರಿಗೆ ಕನೆಕ್ಟ್ ಮಾಡ್ಕೋಬೇಕಾಗ್ತದೆ. ಈ ಮೂರು ಪಿನ್ಗಳನ್ನು ಸರಿಯಾಗಿ ಇದರ ಹೋಲ್ಗಳಲ್ಲಿ ಹೋಗುವ ಹಾಗೆ ನಾವು ಸೇರಿಸಬೇಕಾಗ್ತದೆ. ಇದಾದರೆ ನಿಮ್ಮದು ಮುಕ್ಕಾಲು ಭಾಗ ಕೆಲಸ ಮುಗೀತು. ಈಗ ಈ ಪೆಡಲನ್ನು ನಮ್ಮ ಕಾಲ ಬಳಿಯಲ್ಲಿ ನಾವು ಇಟ್ಕೋಬೇಕಾಗ್ತದೆ. ಈ ಪೆಡಲನ್ನು ಇಲ್ಲಿ ಕಾಲು ಬಳಿ ಇಟ್ಕೊಂಡು ನಾವು ಇದನ್ನು ಆಪ್ರೇಟ್ ಮಾಡ್ಬೋದು. ನಂತರ ಒಂದು ಜಂಕ್ಷನ್ ಬಾಕ್ಸಿಗೆ ಕರೆಂಟ್ ಸಪ್ಲೈಯನ್ನು ತೊಗೊಂಡು ಇಲ್ಲಿ ಹತ್ತಿರದಲ್ಲಿ ಇಟ್ಕೋಬೋದು.
ಈ ಪೆಡಲ್ ಮೇಲೆ ಕಾಲಿಟ್ಟು ಆ, ನಿಧಾನಗತಿಯಿಂದ ನಿಮ್ಗೆ ಯಾವ ಸ್ಪೀಡಲ್ಲಿ ಬೇಕೋ ಆ ಸ್ಪೀಡಲ್ಲಿ ಇದನ್ನು ನೀವು ಒತ್ತಬಹುದು. ಇಲ್ಲಿ ಈಗ ನಿಮ್ಮ ಹೊಲಿಗೆ ಯಂತ್ರಕ್ಕೆ ಮೋಟಾರ್ ಅಳವಡಿಸಿರುವಂಥದ್ದು ರೆಡಿಯಾಗಿದೆ. ಈಗ ನಿಮಗೆ ತೃಪ್ತಿಯಾಗುವ ಹಾಗೆ ನೀವು ಈ ಒಂದು ಹೊಲಿಗೆಗಳನ್ನು ಹಾಕ್ ಹಾಕ್ಬಹುದು ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.